ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಧನಸು ರಾಶಿಯವರ ಜೀವನದಲ್ಲಿ ಡಿಸೆಂಬರ್ 19ರ ನಂತರ ಅದ್ಭುತವಾದ ಪವಾಡ ಜರುಗುತ್ತದೆ. ಈ ರಾಶಿಯವರ ಜೀವನಕ್ಕೆ ಒಬ್ಬ ಹೊಸ ವ್ಯಕ್ತಿಯ ಆಗಮನದಿಂದ ಇವರ ಕಷ್ಟಗಳಿಗೆ ಸಂಪೂರ್ಣವಾಗಿ ಮುಕ್ತಿ ದೊರೆಯುವ ಸಾಧ್ಯತೆ. ಡಿಸೆಂಬರ್ 19 ಭಯಂಕರವಾದ ಅಮಾವಾಸ್ಯೆಯ ನಂತರ ಇವರ ಜೀವನದಲ್ಲಿ ನಡೆಯಬಹುದಾದಂತಹ ಬಹುದೊಡ್ಡ ಪವಾಡ ಯಾವುದು, ಯಾವ ರೀತಿ ನಡೆಯುತ್ತದೆ, ಯಾವ ವ್ಯಕ್ತಿ ಆಗಮನ ಇವರ ಜೀವನದ ದಿಕ್ಕನ್ನು ಬದಲಾಯಿಸುತ್ತದೆ, ಯಾವ ರೀತಿ ಯಶಸ್ಸಿನ ಬಾಗಿಲನ್ನು ತಟ್ಟುವಂತಹ ಸಂದರ್ಭ ಅಂತ ಸಂಪೂರ್ಣವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಧನಸು ರಾಶಿಯವರು ಎಂದರೆ ಗುರಿ ಇಟ್ಟರೆ ಗುರಿ ತಪ್ಪದವರು. ನಿಮ್ಮದು ಮುಕ್ತ ಮನಸ್ಸು ಮತ್ತು ವಿಶಾಲವಾದ ಹೃದಯ. ನೀವು ಯಾವಾಗಲೂ ದೊಡ್ಡದಾಗಿ ಆಲೋಚಿಸುವವರು ಮತ್ತು ಸದಾಕಾಲ ಹೊಸದನ್ನು ಕಲಿಯಲು ಹಾತೊರೆಯುವವರು. ಆದರೆ ಕಳೆದ ಕೆಲವು ಸಮಯದಿಂದ ನಿಮ್ಮ ಬದುಕು ನಿಂತ ನೀರಂತಾಗಿರಬಹುದು. ನಿಮ್ಮ ಉತ್ಸಾಹಕ್ಕೆ ತಣ್ಣೀರು ಎರಚಿದಂತಹ ಆಗುವಂತಹ ಘಟನೆಗಳು ನಡೆದಿರಬಹುದು, ಅಥವಾ ನಿಮ್ಮ ಕಾಲಿಗೆ ಯಾರೋ ಸರಪಳಿಯಿಂದ ಕಟ್ಟಿದಂತಹ ಅನುಭವ ನಿಮಗೆ ಆಗಿರಬಹುದು. ಆದರೆ ಪ್ರಕೃತಿಯು ಯಾವತ್ತೂ ಚಲನಶೀಲತೆಯನ್ನು ಇಷ್ಟಪಡುತ್ತದೆ. ಡಿಸೆಂಬರ್ 19ರ ನಂತರ ಧನಸು ರಾಶಿಯವರ ಪಾಲಿಗೆ ಒಂದು ಅದ್ಭುತವಾದ ರಹಸ್ಯ ಪವಾಡ ಸಂಭವಿಸಲಿದೆ. ಈ ಪವಾಡದ ಮುಖ್ಯ ಉದ್ದೇಶವೇ ನಿಮ್ಮನ್ನ ಬಂಧನದಿಂದ ಮುಕ್ತಗೊಳಿಸುವುದು. ಇದು ನಿಮ್ಮ ಬದುಕಿನ ಕತ್ತಲೆಯನ್ನ ಸರಿಸಿ ಜ್ಞಾನ ಮತ್ತು ನೆಮ್ಮದಿಯ ಬೆಳಕನ್ನು ಹರಿಸುವ ಸಮಯವಾಗಿದೆ. ಹೌದು, ಡಿಸೆಂಬರ್ 19 ಭಯಂಕರ ಅಮಾವಾಸ್ಯೆ ಕಳೆದ ನಂತರ ನಿಮ್ಮ ಜೀವನದಲ್ಲಿ ದೊಡ್ಡದಾದ ಬೆಳಕು ನಿಮ್ಮ ಸುತ್ತ ಆವರಿಸಿಕೊಳ್ಳುತ್ತದೆ. ಆ ಬೆಳಕಿನ ಪ್ರತಿಬಿಂಬದಿಂದ ನಿಮ್ಮ ಜೀವನದ ಕಷ್ಟಗಳು ಸರಿದು ಹೋಗಿ ಸ್ಪಷ್ಟವಾದ ದಾರಿ, ವಿಶೇಷವಾಗಿ ಯಶಸ್ಸಿನ ಕಡೆಗೆ ಕೊಂಡೊಯ್ಯುತ್ತದೆ. ಹೊಸ ಆಸ್ತಿ, ಮನೆ ಖರೀದಿಸಬೇಕೆಂಬ ಕನಸು, ವೃತ್ತಿಯಲ್ಲಿ ಯಶಸ್ಸನ್ನು ಪಡೆಯಬೇಕೆಂಬ ಕನಸುಗಳು ಸಂಪೂರ್ಣವಾಗಿ ನನಸಾಗುವ ಸಮಯ ಇದಾಗಿದೆ. ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ದೈವಿಕವಾಗಿ ಸ್ಪಷ್ಟ ಸಂದೇಶ, ನಿಮ್ಮ ಜೀವನದ ಕಷ್ಟಗಳು, ತಪ್ಪು ತಿಳುವಳಿಕೆಗಳು ದೂರವಾಗುವ ಸಮಯ ಹತ್ತಿರಕ್ಕೆ ಬಂದಿದೆ. ಈ ಸಂದರ್ಭದಲ್ಲಿ ನೀವು ಮಾಡಬಹುದಾದಂತಹ ವಿಶೇಷವಾದ ಕೆಲಸಗಳಿಂದ, ನಿಮ್ಮ ನಿರ್ಧಾರಗಳಿಂದ, ನಿಮ್ಮ ಬದುಕಿನಲ್ಲಿ ಬರ್ತಕ್ಕಂತಹ ಹೊಸ ವ್ಯಕ್ತಿಯ ಆಗಮನದಿಂದ ಸಂಪೂರ್ಣವಾಗಿ ನಿಮ್ಮ ಬದುಕಿನ ಚಿತ್ರಣ ಬದಲಾಯಿಸೋದು ಕಡಾಖಂಡಿತವಾಗಿ ಹೇಳಬಹುದು. ಇದೊಂದು ರೀತಿಯಾದ ದೀರ್ಘಕಾಲದ ನಿದ್ರೆಯ ನಂತರ ಎಚ್ಚರಗೊಂಡ ಅನುಭವವನ್ನು ನಿಮಗೆ ನೀಡುತ್ತದೆ. ಈ ರಹಸ್ಯ ಪವಾಡವು ನಿಮ್ಮ ಒಳ ಮನಸ್ಸಿನಲ್ಲಿ ನಡೆಯುವ ಒಂದು ದೈವಿಕವಾದ ಕ್ರಾಂತಿ. ಧನಸು ರಾಶಿಯವರು ಮೂಲತಃ ಗುರುಗ್ರಹದ ಆಳ್ವಿಕೆಗೆ ಒಳಪಟ್ಟವರು. ಗುರು ಎಂದರೆ ಜ್ಞಾನ ಮತ್ತು ವಿಸ್ತಾರ. ಈ ಸಮಯದಲ್ಲಿ ನಿಮ್ಮ ಆಲೋಚನಾ ಶಕ್ತಿ ಮತ್ತು ಬುದ್ಧಿವಂತಿಕೆ 100 ಪಟ್ಟು ಹೆಚ್ಚಾಗುತ್ತದೆ. ಇದುವರೆಗೆ ನಿಮಗೆ ಪರಿಹಾರ ಕಾಣದ ಸಮಸ್ಯೆಗಳಿಗೆ ಈಗ ಬಹಳ ಸುಲಭವಾಗಿ ಉತ್ತರ ಸಿಗುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಇದ್ದ ಗೊಂದಲ ಮೋಡಗಳು ಸರಿದು ಹೋಗಿ ಸ್ಪಷ್ಟವಾದ ಆಕಾಶ ಕಾಣಿಸುತ್ತದೆ. ನೀವು ಇಷ್ಟು ದಿನ ಯಾವುದಕ್ಕಾಗಿ ಕಾಯುತ್ತಿದ್ದೀರೋ ಆ ಸಮಯ ಈಗ ಬಂದಿದೆ ಎಂಬ ಬಲವಾದ ನಂಬಿಕೆ ನಿಮ್ಮಲ್ಲಿ ಮೂಡಲಿದೆ. ಈ ಪವಾಡವು ನಿಮ್ಮನ್ನು ಕುಗ್ಗಿಸುವ ಬದಲು ನಿಮ್ಮನ್ನು ಆಕಾಶದ ಎತ್ತರಕ್ಕೆ ಹಾರಲು ಪ್ರೇರೇಪಿಸುತ್ತದೆ. ನಿಮ್ಮಲ್ಲಿರುವ ಆಶಾವಾದಿತನ ಮತ್ತೆ ಚಿಗುರೊಡೆಯುತ್ತದೆ. ಎಂತಹ ಕಷ್ಟವನ್ನು ನಾನು ಎದುರಿಸಬಲ್ಲೆ ಮತ್ತು ಗೆಲ್ಲಬಲ್ಲೆ ಎಂಬ ಆತ್ಮವಿಶ್ವಾಸ, ನಂಬಿಕೆ ನಿಮ್ಮಲ್ಲಿ ಮನೆ ಮಾಡುತ್ತೆ. ಈ ಬದಲಾವಣೆಯು ನಿಮ್ಮ ದೈನಂದಿನ ಜೀವನದಲ್ಲಿಯೂ ಪ್ರತಿಫಲಿಸುತ್ತದೆ. ಬೆಳಗ್ಗೆ ಏಳುವಾಗ ಒಂದು ಹೊಸ ಚೈತನ್ಯ ಮತ್ತು ರಾತ್ರಿ ಮಲಗುವಾಗ ಒಂದು ತೃಪ್ತಿ ನಿಮ್ಮದಾಗಿರುತ್ತೆ.
ನಿಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಒಂದು ಧನಾತ್ಮಕ ಶಕ್ತಿ ಹರಿದಾಡುತ್ತಿರುವುದನ್ನು ನೀವು ಗಮನಿಸಬಹುದು. ಈ ಒಂದು ವಿಡಿಯೋ ನಿಮಗೆ ಆಕಸ್ಮಿಕವಾಗಿ ಸಿಕ್ಕಿಲ್ಲ. ನೀವು ಇಷ್ಟಪಡುವಂತಹ ದೈವಿಕವಾದ ಮಾರ್ಗದರ್ಶನದ ವಿಶೇಷವಾದ ಸಂದೇಶ ಇದಾಗಿದೆ. ಇದನ್ನು ನೀವು ನಂಬಬೇಕು ಮತ್ತು ಇದನ್ನು ಅನುಸರಿಸುವ ಮೂಲಕ ನಿಮ್ಮ ಜೀವನದ ಕಷ್ಟಗಳಿಂದ ಹೊರಬರಬಹುದು. ಪ್ರಕೃತಿಯು ನಿಮಗೆ ದಾರಿ ಮಾಡಿಕೊಡುತ್ತದೆ. ಮುಚ್ಚಿದ ಬಾಗಿಲುಗಳು ತಾವಾಗೆ ತೆರೆದುಕೊಳ್ಳುತ್ತದೆ ಎಂಬ ಅನುಭವ ನಿಮಗಾಗುತ್ತೆ. ಹಳೆಯ ನೋವುಗಳು, ಅವಮಾನಗಳು ಮತ್ತು ಸೋಲುಗಳನ್ನು ಮರೆತು ಹೊಸ ಜೀವನವನ್ನು ಆರಂಭಿಸುವ ಉತ್ಸಾಹ ನಿಮ್ಮಲ್ಲಿ ಬರಲಿದೆ. ಧನಸು ರಾಶಿಯವರ ಬತ್ತಳಿಕೆಯಲ್ಲಿ ಈಗ ಅದೃಷ್ಟದ ಬಾಣಗಳು ಸೇರಿಕೊಂಡಿವೆ. ಈ ಸಮಯವನ್ನು ನೀವು ಕೇವಲ ಬದಲಾವಣೆ ಎಂದು ಕರೆಯುವಂತಿಲ್ಲ, ಇದೊಂದು ಮರುಹುಟ್ಟು ಎಂದೇ ಹೇಳಬಹುದು. ಬದುಕಿನ ಹೊಸ ಮತ್ತು ಸುಂದರ ಅಧ್ಯಾಯ ಒಂದು ನಿಮ್ಮ ಕಣ್ಣ ಮುಂದೆ ತೆರೆದುಕೊಂಡಿದೆ. ಮನುಷ್ಯನ ಬದುಕು ಒಂದು ಸುದೀರ್ಘ ಪಯಣವಿದ್ದಂತೆ. ಈ ಪಯಣದಲ್ಲಿ ನಿಮಗೆ ಸರಿಯಾದ ದಾರಿ ತೋರಿಸುವವರು ಸಿಗೋದು ಬಹಳ ಅಪರೂಪ. ಧನುರಾಶಿಯವರು ಸದಾಕಾಲ ಸತ್ಯವನ್ನ ಮತ್ತು ಜ್ಞಾನವನ್ನ ಹುಡುಕುವಂಥವರು. ಡಿಸೆಂಬರ್ 19ರ ನಂತರ ನಿಮ್ಮ ಜೀವನದಲ್ಲಿ ಭಯಂಕರವಾದ ಅಮಾವಾಸ್ಯೆ ಕಳೆದ ಹಾಗೆ ನಿಮ್ಮ ಜೀವನದಲ್ಲಿ ಬೆಳಕು ಬರುತ್ತದೆ. ನಿಮ್ಮ ಜೀವನದಲ್ಲಿ ನಡೆಯುವಂತಹ ರಹಸ್ಯ ಪವಾಡದ ಅತ್ಯಂತ ರೋಚಕ ಭಾಗವೆಂದರೆ ಒಬ್ಬ ಹೊಸ ವ್ಯಕ್ತಿಯ ಆಗಮನ. ಈ ವ್ಯಕ್ತಿಯು ನಿಮ್ಮ ಬದುಕಿಗೆ ಒಬ್ಬ ಸಾಮಾನ್ಯ ಸ್ನೇಹಿತನಂತೆ ಬರೋದಿಲ್ಲ, ಬದಲಾಗಿ ಒಬ್ಬ ತತ್ವಜ್ಞಾನಿಯಂತೆ, ಗುರುವಿನಂತೆ ಅಥವಾ ಮಾರ್ಗದರ್ಶಕನಂತೆ ಪ್ರವೇಶ ಮಾಡ್ತಾರೆ. ಇವರ ಭೇಟಿಯು ಬಹಳ ಸರಳವಾಗಿರಬಹುದು, ಆದರೆ ಇವರ ವ್ಯಕ್ತಿತ್ವವು ನಿಮ್ಮ ಮನಸ್ಸಿನ ಮೇಲೆ ಅಳಿಸಲಾಗದ ಪ್ರಭಾವ ಬೀರುತ್ತದೆ. ಇವರು ನಿಮ್ಮಂತೆಯೇ ವಿಶಾಲ ಮನೋಭಾವದವರು ಮತ್ತು ಸತ್ಯ ಅನ್ವೇಷಣೆಗಳನ್ನು ಮಾಡುವವರು. ಇವರನ್ನು ನೋಡಿದ ತಕ್ಷಣವೇ ನಿಮಗೆ ಅನಿಸುತ್ತದೆ, ನಿಮ್ಮ ಆಲೋಚನೆಗಳಿಗೆ ಕನ್ನಡಿ ಹಿಡಿಯುವವರು ಇವರೇ ಎಂದು ನಿಮಗೆ ಅನಿಸುತ್ತದೆ. ಈ ಹೊಸ ವ್ಯಕ್ತಿಯು ನಿಮ್ಮ ಬದುಕಿನ ದಿಕ್ಕನ್ನೇ ಬದಲಾಯಿಸುವ ಶಕ್ತಿಯನ್ನು ಹೊಂದಿರ್ತಾರೆ. ಧನಸು ರಾಶಿಯವರು ಕೆಲವೊಮ್ಮೆ ತಮ್ಮ ನೇರ ಮಾತಿನಿಂದ ಅಥವಾ ಆತುರದ ನಿರ್ಧಾರಗಳಿಂದ ಸಂಕಷ್ಟಕ್ಕೆ ಸಿಲುಕುತ್ತಾರೆ. ಈ ಹೊಸ ವ್ಯಕ್ತಿಯು ನಿಮ್ಮ ಆತುರಕ್ಕೆ ಕಡಿವಾಣ ಹಾಕಿ ತಾಳ್ಮೆಯ ಪಾಠವನ್ನು ಹೇಳಿಕೊಡ್ತಾರೆ. ಇವರು ನಿಮ್ಮ ಕನಸುಗಳಿಗೆ ಬಣ್ಣ ತುಂಬುವ ಕೆಲಸ ಮಾಡುತ್ತಾರೆ. ನಿಮ್ಮ ಇಲ್ಲಿ ಏನಾದರೂ ಸಾಧಿಸಬೇಕು ಎಂದುಕೊಂಡಿದ್ದರೆ ನಿಮಗೆ ಅದಕ್ಕೆ ಬೇಕಾದಂತಹ ದಾರಿ ಮತ್ತು ಧೈರ್ಯವನ್ನು ಇವರು ತುಂಬುತ್ತಾರೆ. ಒಟ್ಟಾರೆಯಾಗಿ ಈ ವ್ಯಕ್ತಿಗಳು ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸಿ ವಿಶೇಷವಾಗಿ ನಿಮ್ಮನ್ನು ಯಶಸ್ಸಿನತ್ತ ಕೊಂಡೊಯ್ಯುವಂಥ ಶಕ್ತಿವಂತರು ಅಂತ ಹೇಳಬಹುದು. ಹೌದು, ಧನಸು ರಾಶಿಯವರು ಇವರು ನಿಮ್ಮ ಸಾಮೀಪ್ಯಕ್ಕೆ ಬಂದ ತಕ್ಷಣ ನಿಮಗೆ ದೊಡ್ಡ ಗ್ರಂಥಾಲಯದಲ್ಲಿ ಕುಳಿತಂತಹ ಅನುಭವ ನೀಡುತ್ತದೆ. ಈ ವ್ಯಕ್ತಿಗಳು ನಿಮ್ಮ ಮುಂದೆ ಸುಮ್ಮನೆ ಬಂದಿಲ್ಲ, ಇದು ಕಾಕತಾಳೀಯವೂ ಅಲ್ಲ. ನೀವು ಇಷ್ಟಪಡುವಂತಹ ದೈವ ನಿಮಗಾಗಿ ಕಟ್ಟಿ ಕಳಿಸಿಕೊಟ್ಟಿರುವಂತಹ ವರವಾಗಿದೆ. ಈ ಸಂದರ್ಭದಲ್ಲಿ ನಿಮಗೆ ಅದ್ಭುತವಾದ ಅನುಭವಗಳು ಸಿಗ್ತಾ ಹೋಗುತ್ತೆ. ಅವರ ಮಾತುಗಳಲ್ಲಿ ಅಡಗಿರುವ ಜ್ಞಾನ ಮತ್ತು ಅನುಭವವು ನಿಮ್ಮ ಬದುಕಿನ ಅನೇಕ ಸಮಸ್ಯೆಗಳಿಗೆ ಪರಿಹಾರ ನೀಡಲಿದೆ. ಈ ಸಂಬಂಧವು ಸ್ವಾರ್ಥವಿಲ್ಲದ ಮತ್ತು ಪವಿತ್ರವಾದ ಸಂಬಂಧವಾಗಿರುತ್ತೆ. ವಿಶೇಷವೆಂದರೆ ಈ ವ್ಯಕ್ತಿಯು ನಿಮ್ಮ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರೋದಿಲ್ಲ, ಬದಲಾಗಿ ನಿಮ್ಮನ್ನು ಇನ್ನಷ್ಟು ಎತ್ತರಕ್ಕೆ ಸ್ವಾತಂತ್ರ್ಯವಾಗಿಸಲು ಯೋಚನೆ ಮಾಡ್ತಾರೆ, ಪ್ರೇರೇಪಿಸುತ್ತಾರೆ. ಧನುರಾಶಿಯವರಿಗೆ ಬಂಧನ ಇಷ್ಟವಾಗೋದಿಲ್ಲ.
ಇದನ್ನು ಈ ಹೊಸ ವ್ಯಕ್ತಿ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೆ. ಇವರು ನಿಮ್ಮ ಪ್ರಯಾಣದ ಸಂಗಾತಿಯಾಗಿರಬಹುದು ಅಥವಾ ನಿಮ್ಮ ಬದುಕಿನ ಸಲಹೆಗಾರರಾಗಿರಬಹುದು. ಇವರ ಪ್ರವೇಶದ ನಂತರ ನಿಮ್ಮ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುತ್ತೆ. ನೀವು ಕಳೆದುಕೊಂಡಿದ್ದನ್ನು ಪಡೆಯಲು ಇವರು ಕಾರಣಕರ್ತರಾಗುತ್ತಾರೆ. ನಿಮ್ಮ ಬದುಕಿನಲ್ಲಿ ನಡೆಯುವ ಪವಾಡಗಳಿಗೆ ಇವರೇ ಸೂತ್ರಧಾರರು. ಮುಖ್ಯವಾಗಿ ಇವರ ಒಡನಾಟದಿಂದ ನಿಮ್ಮಲ್ಲಿರುವಂತಹ ತೊಂದರೆಗಳು ದೂರವಾಗುತ್ತೆ. ನಿಮ್ಮಲ್ಲಿ ಹೊಸ ಉತ್ಸಾಹ, ಆಲೋಚನೆ ಮತ್ತು ಹೊಸ ಭರವಸೆ ಮೂಡುತ್ತದೆ. ಆದ್ದರಿಂದ ಡಿಸೆಂಬರ್ 19ರ ನಂತರ ನಿಮ್ಮ ಬದುಕಿಗೆ ಬರುವ ಹೊಸ ಮುಖಗಳನ್ನು ನಿರ್ಲಕ್ಷಿಸಬೇಡಿ. ಅವರಲ್ಲಿಯೇ ನಿಮ್ಮ ಬದುಕಿನ ಆ ದೈವಿಕ ಶಕ್ತಿ ಅಡಗಿದೆ. ಧನಸು ರಾಶಿಯವರಿಗೆ ಹಣ ಎಂದರೆ ಕೇವಲ ಜೀವನ ನಡೆಸುವ ಸಾಧನವಲ್ಲ, ಅದು ತಮ್ಮ ಕನಸುಗಳನ್ನು ಮತ್ತು ಸಾಹಸಗಳನ್ನು ಪೂರೈಸಿಕೊಳ್ಳುವಂತಹ ಒಂದು ಮಾಧ್ಯಮವಾಗಿದೆ. ನೀವು ಹಣವನ್ನು ಉಳಿಸುವುದಕ್ಕಿಂತ ಹೆಚ್ಚಾಗಿ ಅನುಭವಗಳನ್ನು ಪಡೆಯಲು ಖರ್ಚು ಮಾಡಲು ಇಷ್ಟಪಡ್ತೀರಾ. ಕಳೆದ ಕೆಲವು ಸಮಯಗಳಿಂದ ಆರ್ಥಿಕ ಮುಗ್ಗಟ್ಟು ನಿಮ್ಮ ಸ್ವಾತಂತ್ರ್ಯಕ್ಕೆ ಮತ್ತು ನಿಮ್ಮ ಆಸೆಗಳಿಗೆ ಕಡಿವಾಣ ಹಾಕಿರಬಹುದು. ಆದರೆ ಡಿಸೆಂಬರ್ 19ರ ನಂತರ ನಡೆಯುವಂತಹ ರಹಸ್ಯ ಪವಾಡವು ನಿಮ್ಮ ಆರ್ಥಿಕ ಜೀವನದಲ್ಲಿ ದೊಡ್ಡ ಮಟ್ಟದ ವಿಸ್ತರಣೆಯನ್ನು ತರುತ್ತದೆ. ಗುರುಗ್ರಹದ ಅನುಗ್ರಹದಿಂದ ನಿಮ್ಮ ಆದಾಯದ ಮೂಲಗಳು ಹೆಚ್ಚುತ್ತವೆ. ಇದುವರೆಗೂ ಒಂದು ಕಡೆಯಿಂದ ಹಣ ಮಾತ್ರ ಬರುತ್ತಿದ್ದರೆ ಇನ್ನೊಂದು ಕಡೆಯಿಂದ ಹಣ ಹೋಗುತ್ತಿತ್ತು. ಇನ್ನು ಮುಂದೆ ಹಲವು ಕಡೆಗಳಿಂದ ಹಣ ಹರಿದು ಬರುತ್ತದೆ. ಖರ್ಚುಗಳು ಕಡಿಮೆ ಆಗುತ್ತದೆ. ನಿಮಗೆ ವಿಶೇಷವಾದ ಯೋಗವಿದೆ. ನಿಮ್ಮ ಕೈಯಲ್ಲಿ ಹಣ ನಿಲ್ಲಲು ಓಡಾಡಲು ಶುರುವಾಗುತ್ತೆ ಮತ್ತು ಇದು ನಿಮಗೆ ಮಾನಸಿಕವಾಗಿ ದೊಡ್ಡ ಶಕ್ತಿಯನ್ನು ನೀಡುತ್ತದೆ. ಈ ಆರ್ಥಿಕ ಅಭಿವೃದ್ಧಿಯಲ್ಲಿ ನಿಮ್ಮ ಜೀವನಕ್ಕೆ ಬರುವ ಆ ಹೊಸ ವ್ಯಕ್ತಿಯ ಪಾತ್ರ ಬಹಳ ನಿರ್ಣಾಯಕವಾಗಿರುತ್ತದೆ. ಅವರು ನಿಮಗೆ ಹಣಕಾಸಿನ ಹೂಡಿಕೆಯ ಬಗ್ಗೆ ಹೊಸದಾದ ಮತ್ತು ಲಾಭದಾಯಕ ದಾರಿಗಳನ್ನು ತೋರಿಸಿಕೊಡ್ತಾರೆ. ಧನಸು ರಾಶಿಯವರು ಕೆಲವೊಮ್ಮೆ ರಿಸ್ಕ್ ತೆಗೆದುಕೊಳ್ಳಲು ಹಿಂಜರಿಯೋದಿಲ್ಲ. ಈ ಸಮಯದಲ್ಲಿ ನೀವು ತೆಗೆದುಕೊಳ್ಳುವ ಆರ್ಥಿಕ ರಿಸ್ಕ್ಗಳು ನಿಮಗೆ ಬಂಗಾರದಂತಹ ಲಾಭವನ್ನು ತಂದುಕೊಡುತ್ತವೆ. ವಿಶೇಷವಾಗಿ ದೂರದ ಊರಿನಿಂದ ಅಥವಾ ವಿದೇಶದಿಂದ ಧನಲಾಭವಾಗುವ ಸಾಧ್ಯತೆಗಳು ದಟ್ಟವಾಗಿದೆ. ನೀವು ಯಾರಿಗಾದರೂ ಸಾಲ ಕೊಟ್ಟು ಅದು ಮರಳಿ ಬಾರದೆ ಸಂಕಷ್ಟದಲ್ಲಿದ್ದರೆ ಆ ಹಣ ಈಗ ಬಡ್ಡಿ ಸಮೇತ ಕೈ ಸೇರುತ್ತದೆ. ಈ ಸಮಯದಲ್ಲಿ ಸಾಲಬಾಧೆಯಿಂದ ನೊಂದಿದವರಿಗೆ ಈ ಪವಾಡವು ಸಂಜೀವಿನಿಯಂತೆ ಕೆಲಸ ಮಾಡುತ್ತದೆ. ಸಾಲ ತೀರಿಸಿ ತಲೆ ಎತ್ತಿ ನಡೆಯುವ ಕಾಲ ಇದಾಗಿದೆ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತದೆ. ಮನೆಯಲ್ಲಿ ಧಾರ್ಮಿಕ ಕಾರ್ಯಗಳಿಗೆ ಹಣ ಖರ್ಚಾಗಬಹುದು, ಆದರೆ ಅದು ನಿಮಗೆ ಸಂತೋಷವನ್ನೇ ತರುತ್ತದೆ. ಧನಸು ರಾಶಿಯವರು ದಾನ ಧರ್ಮ ಮಾಡೋದ್ರಲ್ಲಿ ಎತ್ತಿದ ಕೈ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಕಷ್ಟದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಹಾಯ ಮಾಡ್ತಾರೆ. ಅದರಲ್ಲೂ ಕೂಡ ಈಗ ಅವರು ಆರ್ಥಿಕವಾಗಿ ಬಲಿಷ್ಠರಾಗಿರೋದ್ರಿಂದ ಇವರು ಬಹಳಷ್ಟು ನಿರ್ಗತಿಕರಿಗೆ ಸಹಾಯ ಮಾಡುವಂತಹ ಮನಸ್ಸು ಹೆಚ್ಚಾಗ್ತಾ ಹೋಗುತ್ತೆ. ಇದು ಬುದ್ಧನ ರೀತಿಯಲ್ಲಿ ಒಂದು ಶಾಂತಿ ಅಂತ ಹೇಳ್ಬಹುದು. ಅಂದರೆ ಸಂಪೂರ್ಣವಾದ ಮೌನ. ಏಕೆಂದರೆ ಸಾಧಿಸಲು ಇಲ್ಲಿ ಏನೂ ಇಲ್ಲ, ಸಾಧಿಸಲು ಯಾರೂ ಇಲ್ಲ, ಎಲ್ಲಿಗೂ ಹೋಗಬೇಕಾಗಿಲ್ಲ, ಹೋಗಲು ಯಾರೂ ಇಲ್ಲ, ಎಲ್ಲವೂ ಶೂನ್ಯವಾಗಿರುತ್ತದೆ. ಆಗ ತಕ್ಷಣ ಪರಿಶ್ರಮ ಮಾಯವಾಗುತ್ತದೆ. ನೀವು ಎಲ್ಲಿಗೂ ಹೋಗಿಲ್ಲ. ಆಗ ನಗುವುದಕ್ಕೆ ಪ್ರಾರಂಭಿಸುತ್ತೀರಾ, ಶೂನ್ಯತೆಯನ್ನು ಸಂತೋಷಿಸುತ್ತೀರಾ. ನಿಮ್ಮ ಬಾಳಿನಲ್ಲಿ ಸಂತೋಷದ ಬೇಲಿ ಇರೋದಿಲ್ಲ. ಆಗ ನಿಮ್ಮ ಮೇಲೆ ಆನಂದದ ಸುರಿಮಳೆಯಾಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸದಲ್ಲೂ ಆ ಹೊಸ ವ್ಯಕ್ತಿಯ ಭೇಟಿ, ಆಗಮನ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುತ್ತೆ. ನಿಮ್ಮ ಜೀವನದಲ್ಲಿ ಪ್ರತಿಯೊಂದು ಶಕ್ತಿಯನ್ನು ತುಂಬುತ್ತಾ ಹೋಗುತ್ತೆ.
ನಿಮ್ಮ ಆದಾಯ ಹೆಚ್ಚಳವಾಗ್ತಾ ಹೋಗುತ್ತೆ. ಸಮಾಜದ ಸೇವೆಗೂ ಹಣ ವಿನಿಯೋಗವಾಗುವ ಸಾಧ್ಯತೆ ಇದೆ. ಇದು ನಿಮ್ಮ ಪುಣ್ಯವನ್ನು ಹೆಚ್ಚಿಸುತ್ತೆ. ಲಾಟರಿ ಅಥವಾ ಅದೃಷ್ಟದ ಆಟಗಳಲ್ಲಿ ಆಸಕ್ತಿ ಇರುವಂಥವರಿಗೆ ಸಣ್ಣ ಮಟ್ಟದ ಜಯ ಸಿಗಬಹುದು. ಬಡತನದ ಭಯ, ಅಭದ್ರತೆಯ ಭಯ ಹೋಗಿ ನಾನು ಆರ್ಥಿಕವಾಗಿ ಸದೃಢನಿದ್ದೇನೆ ಎಂಬ ಆತ್ಮವಿಶ್ವಾಸ ನಿಮ್ಮಲ್ಲಿ ಮೂಡುತ್ತದೆ. ಐಶ್ವರ್ಯವು ನದಿಯಂತೆ ನಿಮ್ಮ ಮನೆ ಕಡೆಗೆ ಹರಿದು ಬರುತ್ತದೆ. ಅದನ್ನು ಸರಿಯಾಗಿ ನಿರ್ವಹಿಸುವುದು ಮತ್ತು ಉಳಿಸಿಕೊಳ್ಳುವುದು ನಿಮ್ಮ ಜಾಣ್ಮೆಗೆ ಬಿಟ್ಟ ವಿಷಯವಾಗಿದೆ. ಧನಸು ರಾಶಿಯವರಿಗೆ ಒಂದೇ ಕಡೆ ಕುಳಿತು ಮಾಡುವಂತಹ ಕೆಲಸಕ್ಕಿಂತ ಓಡಾಟವಿರುವ ಮತ್ತು ಸವಾಲಿರುವ ಕೆಲಸಗಳು ಎಷ್ಟು ಇಷ್ಟಪಡ್ತಾರೆ. ನೀವು ಎಷ್ಟೇ ಕೆಲಸ ಮಾಡಿದರೂ ಕೂಡ ನಿಮ್ಮ ಕೆಲಸದಲ್ಲಿ ಸ್ವಾತಂತ್ರ್ಯವನ್ನು ಬಯಸುತ್ತೀರಾ. ಆದರೆ ಇಷ್ಟು ದಿನ ನಿಮ್ಮ ಕೆಲಸದ ಸ್ಥಳದಲ್ಲಿ ನಿಮ್ಮ ಸ್ವಾತಂತ್ರ್ಯಕ್ಕೆ ಧಕ್ಕೆ ಉಂಟಾಗಿತ್ತು ಅಥವಾ ನಿಮ್ಮ ಅರ್ಹತೆಗೆ ತಕ್ಕ ಕೆಲಸ ಸಿಗದೆ ಹೋಗಿರೋದು ನಿಮಗೆ ಬೇಸರ ಮಾಡಿಸಿರಬಹುದು. ಡಿಸೆಂಬರ್ 19ರ ನಂತರ ನಡೆಯುವ ಪವಾಡ ಅತ್ಯಂತ ಪ್ರಬಲವಾದ ಭಾಗವೆಂದರೆ ನಿಮ್ಮ ವೃತ್ತಿ ಜೀವನದಲ್ಲಿ ಆಗುವ ಏಳಿಗೆ ಮತ್ತು ನಿಮ್ಮ ಕೆಲಸದ ಸ್ಥಳದಲ್ಲಿ ನಿಮ್ಮ ಮೇಲಿದ್ದ ಒತ್ತಡಗಳು ಮಾಯವಾಗುತ್ತವೆ. ಮೇಲಾಧಿಕಾರಿಗಳು ನಿಮ್ಮ ಬುದ್ಧಿವಂತಿಕೆಯನ್ನು ಮತ್ತು ದೂರದೃಷ್ಟಿಯನ್ನು ಮೆಚ್ಚಿಕೊಳ್ತಾರೆ. ಬಡ್ತಿ ಸಿಗುವ ಅಥವಾ ನೀವು ಬಯಸಿದ ಉನ್ನತ ಸ್ಥಾನಕ್ಕೆ ವರ್ಗಾವಣೆಯಾಗುವ ಪ್ರಬಲ ಯೋಗವಿದೆ. ವಿಶೇಷವಾಗಿ ವಿದೇಶಕ್ಕೆ ಹೋಗಲು ಪ್ರಯತ್ನಿಸುತ್ತಿರುವಂಥವರು ಅಥವಾ ದೂರದ ಊರುಗಳಲ್ಲಿ ಕೆಲಸ ಮಾಡಲು ಬಯಸುವವರು ಧನಸು ರಾಶಿಯವರಿಗೆ ಇದು ಸುವರ್ಣಕಾಲ. ವೀಸಾ ಸಮಸ್ಯೆಗಳು ಅಥವಾ ಪಾಸ್ಪೋರ್ಟ್ ಸಮಸ್ಯೆಗಳು ಇದ್ದರೆ ಅವು ಈಗ ಬಗೆಹರಿಯುತ್ತವೆ. ಆ ಹೊಸ ವ್ಯಕ್ತಿಯ ಸಂಪರ್ಕದಿಂದ ನಿಮಗೆ ವಿದೇಶಿ ಕಂಪನಿಯಲ್ಲಿ ಕೆಲಸ ಸಿಗುವ ಅಥವಾ ವಿದೇಶಿ ವ್ಯವಹಾರದಲ್ಲಿ ಪಾಲುದಾರಿಕೆ ಸಿಗುವ ಸಾಧ್ಯತೆ ಇದೆ. ಅವರು ನಿಮ್ಮ ವೃತ್ತಿ ಬದುಕಿನ ಬೆಳವಣಿಗೆಗೆ ಏಣಿಯಂತೆ ನಿಲ್ಲುತ್ತಾರೆ. ಶಿಕ್ಷಕರು, ಉಪನ್ಯಾಸಕರು, ವಕೀಲರು ಅಥವಾ ಸಲಹೆಗಾರರಾಗಿ ಕೆಲಸ ಮಾಡ್ತಿರುವಂತಹ ಧನಸು ರಾಶಿಯವರಿಗೆ ಸಮಾಜದಲ್ಲಿ ದೊಡ್ಡ ಮನ್ನಣೆ ಸಿಗುತ್ತೆ. ನಿಮ್ಮ ಮಾತು ಮತ್ತು ಜ್ಞಾನಕ್ಕೆ ಬೆಲೆ ಬರುತ್ತದೆ. ನಿಮ್ಮ ಕೆಲಸದ ಹಾದಿಯಲ್ಲಿ ಇದ್ದ ಅಡೆತಡೆಗಳು ಮತ್ತು ಶತ್ರುಗಳ ಕಾಟ ದೂರವಾಗುತ್ತೆ. ಒಟ್ಟಾರೆಯಾಗಿ ನಿಮ್ಮ ಬೆಳವಣಿಗೆಯನ್ನು ಕಂಡು ಅಸೂಯೆ ಪಡುವವರು ಈಗ ನಿಮಗೆ ಮಿತ್ರರಾಗಲು ಬಯಸುತ್ತಾರೆ. ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ಸಂಸ್ಥೆಗೆ ಲಾಭ ತಂದುಕೊಡುತ್ತವೆ. ನಿರುದ್ಯೋಗಿಗಳಿಗೆ ಅವರ ವಿದ್ಯಾರ್ಹತೆಗೆ ತಕ್ಕಂತಹ ಅವರ ಮನಸ್ಸಿಗೆ ಒಪ್ಪುವಂತಹ ಕೆಲಸ ಸಿಗುತ್ತೆ. ಕೆಲಸವಿಲ್ಲ ಎಂಬ ಕೊರಗು ನೀಗುತ್ತದೆ. ಉತ್ತಮವಾದ ಕಂಪನಿಗಳು ನಿಮ್ಮನ್ನು ಕೈಬೀಸಿ ಕರೆಯುತ್ತವೆ. ಅವಕಾಶಗಳ ಸುರಿಮಳೆ ಸುರಿಯುತ್ತಾ ಹೋಗುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು ಸಿಗುವ ಸಾಧ್ಯತೆ ಇದ್ದು, ವೃತ್ತಿ ಬದುಕು ಕೇವಲ ಸಂಬಳಕ್ಕಾಗಿ ಅಲ್ಲ, ಅದು ಜ್ಞಾನಾರ್ಜನೆಗೆ ಮತ್ತು ಸಾಧನೆಗೆ ಎಂಬ ನಿಮ್ಮ ತತ್ವಕ್ಕೆ ಈಗ ಜಯ ಸಿಗುತ್ತೆ. ನೀವು ಮಾಡುವ ಕೆಲಸದಲ್ಲಿ ತೃಪ್ತಿ ಮತ್ತು ನೆಮ್ಮದಿ ಎರಡೂ ಸಿಗುವ ಸಾಧ್ಯತೆ ಇದ್ದು, ಯಶಸ್ಸಿನ ಶಿಖರವನ್ನು ಏರಲು ಇದು ಸರಿಯಾದ ಸಮಯ. ಧನಸು ರಾಶಿಯವರು ಸಮಾಜದಲ್ಲಿ ಯಾವಾಗಲೂ ಜ್ಞಾನದ ಸಂಕೇತವಾಗಿರ್ತಾರೆ. ನೀವು ಸತ್ಯವನ್ನ ಮುಲಾಜಿಲ್ಲದೆ ಹೇಳುವಂತಹ ಗುಣದವರು. ಕೆಲವೊಮ್ಮೆ ನಿಮ್ಮ ನೇರ ನುಡಿಗಳು ನಿಮಗೆ ಶತ್ರುಗಳನ್ನು ಸೃಷ್ಟಿಸಿರಬಹುದು. ಆದರೆ ಡಿಸೆಂಬರ್ 19ರ ನಂತರ ನಡೆಯುವ ಈ ರಹಸ್ಯ ಪವಾಡವು ನಿಮ್ಮ ಜೀವನದಲ್ಲಿ, ಸಮಾಜದಲ್ಲಿ ನಿಜವಾದ ಮೌಲ್ಯವನ್ನು ಎತ್ತಿಹಿಡಿಯುತ್ತದೆ. ಇದುವರೆಗೂ ನಿಮ್ಮನ್ನು ಟೀಕಿಸಿದವರು ಅಥವಾ ಅವಮಾನ ಮಾಡಿದವರು, ನಿಮ್ಮನ್ನು ಅರ್ಥ ಮಾಡಿಕೊಳ್ಳದವರು ಈಗ ನಿಮ್ಮ ಜ್ಞಾನಕ್ಕೆ ತಲೆಬಾಗುತ್ತಾರೆ. ನೀವು ಹೋದ ಕಡೆಯೆಲ್ಲ ನಿಮಗೆ ರಾಜಮರ್ಯಾದೆ ಸಿಗುತ್ತದೆ.
ನಿಮ್ಮ ಸಲಹೆಗಳು ಮತ್ತು ಮಾರ್ಗದರ್ಶನವು ಬೇರೆಯವರಿಗೆ ಮಾದರಿಯಾಗುತ್ತೆ, ಸಮಾಜಕ್ಕೆ ದಾರಿದೀಪವಾಗುತ್ತದೆ ಎಂದು ಜನ ನಂಬುತ್ತಾರೆ. ನೀವು ಸಮಾಜದಲ್ಲಿ ಒಬ್ಬ ಗೌರವಾನ್ವಿತ ವ್ಯಕ್ತಿಯಾಗಿ, ಗುರುವಾಗಿ ಅಥವಾ ನಾಯಕನಾಗಿ ಹೊರಹೊಮ್ಮುತ್ತೀರಾ. ಈ ಸಾಮಾಜಿಕ ಯಶಸ್ಸಿನಲ್ಲಿ ಆ ಹೊಸ ವ್ಯಕ್ತಿಯ ಪಾತ್ರವು ಅಡಗಿದೆ. ಅವರು ನಿಮಗೆ ಸಮಾಜದ ಗಣ್ಯ ವ್ಯಕ್ತಿಗಳ ಪರಿಚಯ ಮಾಡಿಸಿಕೊಡ್ಬಹುದು ಅಥವಾ ದೊಡ್ಡ ವೇದಿಕೆಯಲ್ಲಿ ನಿಮಗೆ ವಿಚಾರಗಳನ್ನು ಮಂಡಿಸಲು ಅವಕಾಶ ಕಲ್ಪಿಸಿಕೊಡಬಹುದು. ಅವರ ಜೊತೆಗಿನ ಒಡನಾಟದಿಂದ ನಿಮ್ಮ ವರ್ಚಸ್ಸು ಹೆಚ್ಚಾಗುತ್ತದೆ. ಶಿಕ್ಷಣ, ಕಾನೂನು, ಧರ್ಮ ಅಥವಾ ಪ್ರಕಾಶನ ಕ್ಷೇತ್ರದಲ್ಲಿ ಧನಸು ರಾಶಿಯವರಿಗೆ ಇದು ಅದ್ಭುತವಾದ ಕೀರ್ತಿಯ ಸಮಯ. ಪ್ರಶಸ್ತಿ, ಪುರಸ್ಕಾರಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತವೆ. ನಿಮ್ಮ ವಿರೋಧಿಗಳು ನಿಮ್ಮ ಏಳಿಗೆಯನ್ನು ಕಂಡು ಮೌನವಾಗುತ್ತಾರೆ. ನಿಮ್ಮ ಮಾತು ಮತ್ತು ನಿಮ್ಮ ಪ್ರಾಮಾಣಿಕತೆಯೇ ನಿಮ್ಮನ್ನು ಕಾಪಾಡುವ ದೊಡ್ಡ ಕವಚವಾಗಿರುತ್ತದೆ. ನಿಮ್ಮ ಕುಟುಂಬದವರಿಗೂ ನಿಮ್ಮ ಸಾಧನೆಯಿಂದ ಬಹಳಷ್ಟು ತೃಪ್ತಿ ಮತ್ತು ಸಂತೋಷ ಹೆಚ್ಚಾಗುವ ಸಾಧ್ಯತೆ ಇದ್ದು, ಧನಸು ರಾಶಿಯವರ ಪರೋಪಕಾರಿ ಗುಣದವರು. ಈ ಸಮಯದಲ್ಲಿ ನೀವು ಮಾಡುವ ಸಮಾಜ ಸೇವೆ ಅಥವಾ ದಾನ ಧರ್ಮಗಳು ನಿಮ್ಮ ಹೆಸರನ್ನು ಅಜರಾಮರವಾಗಿಸುತ್ತವೆ. ಜನರು ನಿಮ್ಮನ್ನು ಕೇವಲ ಒಬ್ಬ ಶ್ರೀಮಂತ ವ್ಯಕ್ತಿಯಾಗಿ ನೋಡದೆ ಒಬ್ಬ ದೊಡ್ಡ ಮನಸ್ಸಿನ ವ್ಯಕ್ತಿಯಾಗಿ ಗೌರವಿಸುತ್ತಾರೆ. ನಿಮ್ಮ ಮಾತುಗಳಿಗೆ ಬೆಲೆ ಬರುವಂತಹ ಕಾಲ ಇದಾಗಿದೆ. ಯಾವುದೇ ಸಭೆ ಸಮಾರಂಭಗಳಲ್ಲಿ ನಿಮ್ಮ ಉಪಸ್ಥಿತಿಯನ್ನು ಜನ ಬಯಸುತ್ತಾರೆ. ನಿಮ್ಮ ವ್ಯಕ್ತಿತ್ವದಲ್ಲಿ ಒಂದು ಆಕರ್ಷಕವಾದ ತೇಜಸ್ಸು ಕಾಣಿಸಿಕೊಳ್ಳುತ್ತೆ. ಒಟ್ಟಾರೆಯಾಗಿ ಸಮಾಜದಲ್ಲಿ ನೀವು ತಲೆ ಎತ್ತಿ ನಡೆಯಬಹುದಾದಂಥ ಮತ್ತು ಎಲ್ಲರ ಪ್ರೀತಿಗೆ ಪಾತ್ರರಾಗುವಂತಹ ವಾತಾವರಣ ನಿರ್ಮಾಣವಾಗುತ್ತೆ. ನಿಮ್ಮ ಕೀರ್ತಿ ಪತಾಕೆ ಬಾನೆತ್ತರಕ್ಕೆ ಹಾರುವ ಸಮಯ ಈಗ ಸನ್ನಿಹಿತವಾಗಿದೆ. ಕಾಲದ ಹರಿವಿನಲ್ಲಿ ಎಷ್ಟೋ ದಿನಗಳು ಬರುತ್ತವೆ, ಆದರೆ ಕೆಲವು ದಿನಗಳು ನಮ್ಮ ಬದುಕಿನ ಗತಿಯನ್ನೇ ಬದಲಾಯಿಸುತ್ತವೆ. ಧನಸು ರಾಶಿಯವರ ಪಾಲಿಗೆ ಡಿಸೆಂಬರ್ 19 ಅಂಥದ್ದೊಂದು ಮೈಲಿಗಲ್ಲು ಅಂತ ಹೇಳಿದ್ರೆ ತಪ್ಪಾಗುವುದಿಲ್ಲ. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಕಾರ್ಯಕ್ಷಮತೆ ಮತ್ತು ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂತಹ ಶ್ರದ್ಧೆ, ಭಯ, ಭಕ್ತಿ ಎಲ್ಲವೂ ಕೂಡ ಇನ್ನೊಬ್ಬರಿಗೆ ಸ್ಫೂರ್ತಿಯನ್ನು ನೀಡುತ್ತದೆ. ಈ ಒಂದು ಡಿಸೆಂಬರ್ 19ರಲ್ಲಿ ಎಲ್ಲ ರೀತಿಯ ತೊಂದರೆಗಳಿಂದ ಪರಿಹಾರ, ಸಂಪತ್ತು, ಅಭಿವೃದ್ಧಿ, ಶಾಂತಿ, ಸುಖ ಮತ್ತು ಸೌಕರ್ಯಗಳು ಹೆಚ್ಚಳವಾಗುತ್ತೆ. ಒಟ್ಟಾರೆಯಾಗಿ ಆರ್ಥಿಕ ವಿಸ್ತರಣೆ, ವೃತ್ತಿ ಬದುಕಿನ ಯಶಸ್ಸು, ವಿದೇಶ ಯೋಗ, ಕೌಟುಂಬಿಕ ನೆಮ್ಮದಿ ಮತ್ತು ಹೊಸ ವ್ಯಕ್ತಿಯ ಆಗಮನ ಇವೆಲ್ಲವೂ ಕೇವಲ ಆಕಸ್ಮಿಕವಲ್ಲ. ಇವು ವಿಧಿಯು ನಿಮಗಾಗಿ ಸಿದ್ಧಪಡಿಸಿದ ಸುಂದರ ಉಡುಗೊರೆಗಳು. ಈ ರಹಸ್ಯ ಪವಾಡವು ನಿಮ್ಮ ಬದುಕನ್ನು ಕತ್ತಲೆಯಿಂದ ಬೆಳಕಿನ ಕಡೆಗೆ ಮತ್ತು ಬಂಧನದಿಂದ ಸ್ವಾತಂತ್ರ್ಯದ ಕಡೆಗೆ ಕರೆದೊಯ್ಯುತ್ತಿದೆ. ಇಷ್ಟು ದಿನ ನೀವು ಅನುಭವಿಸಿದಂತಹ ಅಡೆತಡೆಗಳು ಮತ್ತು ನಿರಾಸೆಗಳಿಗೆ ಈಗ ಪೂರ್ಣ ವಿರಾಮ ಬೀಳುವ ಸಮಯ ಬಂದಿದೆ. ನಿಮ್ಮ ಜೀವನಕ್ಕೆ ಬರುವ ಆ ಹೊಸ ವ್ಯಕ್ತಿಯನ್ನ ನೀವು ಪೂರ್ಣ ಮನಸ್ಸಿನಿಂದ ಸ್ವಾಗತಿಸಿ. ಅವರು ನಿಮ್ಮ ಪಾಲಿನ ಅದೃಷ್ಟ ದೇವತೆಯ ರೂಪದಲ್ಲಿ ಬಂದಿದ್ದಾರೆ. ಅವರ ಒಡನಾಟದಲ್ಲಿ ನಿಮ್ಮ ಜ್ಞಾನ ಮತ್ತು ಅನುಭವಗಳು ವಿಸ್ತಾರವಾಗುತ್ತವೆ. ಧನಸು ರಾಶಿಯವರ ಸಹಜ ಗುಣವಾದ ಆಶಾವಾದಿತನವನ್ನು ಎಂದಿಗೂ ಬಿಡಬೇಡಿ. ಹಳೆಯ ಕಹಿ ಘಟನೆಗಳು ಮರೆತು ಹೊಸ ಭರವಸೆಯೊಂದಿಗೆ ಮುನ್ನಡೆಯಿರಿ. ಗುರುಗ್ರಹದ ಆಶೀರ್ವಾದ ಮತ್ತು ದೈವಬಲ ನಿಮ್ಮ ಜೊತೆಗಿದೆ. ನಿಮ್ಮ ಕನಸುಗಳು ಆಕಾಶದಷ್ಟು ದೊಡ್ಡದಾಗಿರಲಿ, ಅವುಗಳನ್ನು ನನಸು ಮಾಡುವ ಶಕ್ತಿ ಈ ಸಮಯ ನಿಮಗೆ ನೀಡುತ್ತದೆ. ಧನಸು ರಾಶಿಯವರ ಬದುಕು ಜ್ಞಾನ ಮತ್ತು ಸಂತೋಷದ ಸಂಗಮವಾಗಲಿ. ನಿಮ್ಮ ಮನಸ್ಸಿನ ಶಾಂತಿ ಸದಾಕಾಲ ಹೀಗೆ ಇರಲಿ. ಡಿಸೆಂಬರ್ 19ರ ನಂತರದ ದಿನಗಳು ನಿಮ್ಮ ಬದುಕಿಗೆ ಹೊಸ ಮತ್ತು ಬಂಗಾರದ ಅಧ್ಯಾಯಗಳಾಗಿ ಬದಲಾಗುತ್ತವೆ. ಈ ಬದಲಾವಣೆಯನ್ನು ಆನಂದಿಸಿ ಮತ್ತು ಸಿಗುವಂತಹ ಪ್ರತಿಯೊಂದು ಅವಕಾಶವನ್ನು ಸದ್ಬಳಕೆ ಮಾಡಿಕೊಳ್ಳಿ. ನಿಮ್ಮ ಸಾಹಸ, ಪ್ರವೃತ್ತಿ ಮತ್ತು ಪ್ರಾಮಾಣಿಕತೆಗೆ ಈಗ ತಕ್ಕ ಪ್ರತಿಫಲ ಸಿಗುತ್ತದೆ. ಜೀವನದ ಪಯಣ ಸುಗಮವಾಗಿ ಸಾಗುತ್ತೆ ಮತ್ತು ಯಶಸ್ಸು ನಿಮ್ಮದಾಗ್ತಾ ಹೋಗುತ್ತೆ.
ಎಲ್ಲ ರೀತಿಯ ತೊಂದರೆಯಿಂದ ಸಂಪೂರ್ಣವಾಗಿ ಮುಕ್ತಿ. ನಿಮ್ಮ ಜೀವನದಲ್ಲಿ ಆಯಸ್ಸು, ಅಭಿವೃದ್ಧಿ, ಆರೋಗ್ಯ ಈ ಒಂದು ಹೊಸ ಯುಗಕ್ಕೆ ನಿಮಗೆ ಸ್ವಾಗತ ಕೋರುತ್ತಾ ಶುಭವಾಗುತ್ತೆ ಎಂದು ಹೇಳುತ್ತಾ, ಈ ಸಮಯದಲ್ಲಿ ನೀವು ಮಾಡುವಂತಹ ಪ್ರತಿಯೊಂದು ನಿರ್ಧಾರಗಳು ಕೂಡ ನಿಮ್ಮ ಬದುಕಿನ ಮೈಲಿಗಲ್ಲನ್ನು ಇನ್ನಷ್ಟು ಹೊಸದಾಗಿ ಮತ್ತು ಎತ್ತರಕ್ಕೆ ಕೊಂಡೊಯ್ಯುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಈ ಸಮಯ ನಿಮಗಾಗಿ ಬಂದಿದೆ, ನಿಮ್ಮದಾಗಿದೆ. ಇದನ್ನು ಸಂಪೂರ್ಣವಾಗಿ ಬಳಸಿಕೊಂಡು ನಿಮ್ಮ ಬದುಕಿನ ಬಂಗಾರದ ಕೀಲಿಕೈಯನ್ನು ಬಾಗಿಲನ್ನು ತೆರೆಯುವ ಸಂದರ್ಭ ಇದಾಗಿದೆ. ಈ ರಾಶಿ ಚಕ್ರದವರಿಗೆ ಒಟ್ಟಾರೆಯಾಗಿ ಎಲ್ಲವೂ ಕೂಡ ಅದ್ಭುತವಾಗಿ ಸಾಗುತ್ತೆ. ಇವರ ಕನಸುಗಳು ನನಸು ಮಾಡಿಕೊಂಡು ನೆಮ್ಮದಿಯ ಒಂದು ಸುಖ ಶಾಂತಿಯ ಜೀವನವನ್ನು ಬರಮಾಡಿಕೊಳ್ಳುವ ಸಮಯ ಹತ್ತಿರಕ್ಕೆ ಬಂದಿರೋದ್ರಿಂದ ಇವರಿಗೆ ಇವರ ಬದುಕಿಗೆ ಪ್ರೀತಿಯಿಂದ ಸ್ವಾಗತ ಹೇಳ್ತಾ ಎಲ್ಲವೂ ಕೂಡ ಒಳ್ಳೆಯದಕ್ಕೆ ಆಗುತ್ತೆ ಎಂಬ ನಂಬಿಕೆಯೊಂದಿಗೆ ಮುಂದುವರಿರಿ ಅಂತ ಹಾರೈಸುತ್ತಾ, ಈ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.